Hi guys, welcome to our new video. ಇವತ್ತಿನ ವಿಡಿಯೋದಲ್ಲಿ ಮು ಒಂದು ಹೆಣ್ಣು ಸೇಲ್ಗೈತೆ, ತಿರುವಾಲು. ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಕೊಳ್ಳಿ. ಕಣ್ಣು ನೋಡಿ ಫ್ರೆಂಡ್ಸ್, ರವೆ ರವೆ ಕಣ್ಣು, ರೆಕ್ಕೆ ಚೂಪ್ ತಿರಿ, ಉದ್ದ ತಿರಿ, ಚೂಪ್ ತಿರಿ ಬರುತ್ತೆ. ಈ ಸೈಡು ಅಷ್ಟೇ ಫ್ರೆಂಡ್ಸ್. ಅಕ್ಕಿ ಪ್ರೈಸ್ ಬಂದು ನೈನ್ ಹಂಡ್ರೆಡು. ನೋಡಿ, ಒಂದೂವರೆ ಬಾಲ ಬರುತ್ತೆ. ಇಷ್ಟ ಇದ್ದವರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. Okay friends, bye.